ರಾಯಬಾಗ ಸುಗಮವಾಗಿ ನಡೆದ ಎರಡನೇ ದಿನದ ಶಿವನ ಡಂಗೂರ ಮಹಾಶಿವರಾತ್ರಿ ಮಹೋತ್ಸವ ಕಾರ್ಯಕ್ರಮ. ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ನಡೆಯುತ್ತಿರುವ ಎರಡನೇ ದಿನದ ಮಹಾಶಿವರಾತ್ರಿ ಉತ್ಸವದ ರೈತ ಚಿಂತನ ಮಂಥನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮಕ್ಕೆ ಸಿದ್ದಪ್ಪ ಸಾವಣ್ಣ ಬಿದ್ರಿ ಹಾಗೂ ಗಣ್ಯರು ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ರಾಜನಯೋಗಿ ರಾಜಯೋಗಿನಿ ಬ್ರಹ್ಮಕುಮಾರಿ ಶಾಂತ ಅಕ್ಕನವರು ಶಿವನ ಶಾಂತಿ ಸಂದೇಶವನ್ನು ಸಾರಿ ಹೇಳಿದರು. ನಂತರ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಸಿದ್ದಪ್ಪ ಸಾವಣ್ಣ ಬಿದರಿ ಮಾತನಾಡಿ, ರೈತನಿಗೆ ಹೆಣ್ಣು ಕೊಡ್ರಿ, ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ, ರೈತರಿಗೆ ಹೆಣ್ಣು ಕೊಡಿ ಎಂದು ಹೇಳುವ ಮೂಲಕ ರೈತರ ಮಾತಾದ್ರು. ರೈತ ದೇಶದ ಬೆನ್ನೆಲುಬು, ರೈತ ಇಲ್ಲ ಅಂದ್ರೆ ದೇಶ ಇರಲ್ಲ ಎಂದು ಹೇಳಿ ಎಲ್ಲೂ ದೇವರನ್ನು ಹುಡುಕುವ ಬದಲು ನಾವು ನಮ್ಮ ತಂದೆ ತಾಯಿಗಳಲ್ಲಿ ಹಾಗೂ ಬಡವ ಹಸಿದವರಲ್ಲಿ ಅನ್ನ ನೀಡುವ ಮೂಲಕ ದೇವರನ್ನು ಕಾಣಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕುಡಚಿ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಸಂಚಾಲಕಿ ರಾಜಯೋಗಿನಿ ಬ್ರಹ್ಮಕುಮಾರಿ ವಿದ್ಯಾ ಅಕ್ಕನವರು, ರಾಜಯೋಗಿನಿ ಬ್ರಹ್ಮಕುಮಾರಿ ಜ್ಯೋತಿ ಅಕ್ಕನವರು, ಶ್ರೀ ಕಲ್ಮೇಶ ಗುರುಪಾದ ಯಲಡಗಿ, ಶ್ರೀಶೈಲ ದರೂರೆ, ಸಿದ್ದಾನಿ ಸಣ್ಣಗ್ಗಿ, ಶೇಖರ ದಳವಾಯಿ, ಶ್ರೀಮಂತ ನಾಯಕ, ಶೀತಲ ಲೋಹಾರ, ಸಾಗರ ಹಿರೇಕೋಡಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಬಸಮಾಳಿ ರಾಯಬಾಗ.
प्रफुल्लनीलपङ्कज प्रपञ्चकारिमप्रभाबलं खच्चिदं गजच्चिदान्तकच्चिदं तमन्तकच्चिदं भजे। अखर्वस रसप्रवाहमान्त भवान्तकं मखान्तकम्।
ಎಲ್ಲರೂ ಕೂಡ ಸೇರಿದ್ದೀವಿ. ಶಿವ ಧ್ವಜಾರೋಹಣವನ್ನು ಹಾರಿಸುವ ಮುಖಾಂತರವಾಗಿ.
ಈಗ ನೋಡ್ರಿ, ಸಾವುಕಾರ ಹತ್ತಿಯಲ್ಲೇ ಬುದ್ಧಿ ಇಟ್ಟರಾಗಿಲ್ಲ. ಒಬ್ಬ ಚಾಪ್ಟರ್ನ ಶಾಣೆ ಇರ್ತಾನ, ಅವನ್ ಅವನ ಗಂಟ ಅವನ್ ಕತ್ತರಿಸ್ತಿರ್ತಾನ ಆ ಸಾವುಕಾರದ ಗಂಟ. ಹಿಂಗ ಅವನ ಈಗ ನೋಡ್ರಿ, ಬುಡ್ಬುಡ್ಕಿ ಯಾರು, ಈ ರಾಮ್ ಕೊಂಡಾಡಾರು, ದೇವ್ರ ಹೇಳಾರು, ಎಲ್ಲಾರು ಬರ್ತಾರ. ಕರೇನ ಅವ್ರ ಹತ್ತಿಲ್ ದೇವ್ರ ಇರ್ತೈತ್ರಿ. ಆ ರಾಮ್ ಕೊಂಡಾಡಾರು ಬುಡ್ಬುಡ್ಕಿ ಇರ್ತಿಲ್ಲ, ಅವು ಏನು ಹೊಟ್ಟಿ ಸಂಬಂಧ ಹೇಳ್ತಾವ, ಏನ್ ಹೇಳ್ತಾವ, ಅವು ಹೇಳ್ದು ಅಂದ್ರೆ ಕರೇನ ಆಕತಿ ನೋಡಕತ್ತ ನೀವು. ಮತ್ ಇವ್ ಎಲ್ಲಿ ದೊಡ್ಡ ದೊಡ್ಡ ಮಠದಾಗ ಕೂತು ಇಷ್ಟಿಷ್ಟು ಗಡ್ಡ ಬಿಟ್ಟು ಹಿಂಗ್ ಮಾಡ್ತಿರ್ತಾರಲ್ಲ, ಅಲ್ಲಿ ಏನು ಇರುದಿಲ್ಲ. ಮುಪ್ಪಿನವ್ರು ಮುದುಕರಿರ್ತಾರಲ್ಲ, ಅವ್ರ ಹತ್ತಲ್ಲಿ ಅವ್ರಿಗೆ ಬೇಡಿದು ಅಂತೂ ತಣ್ಣ ಕೊಡ್ರಿ, ಒಂದ್ಸರಿ ನೀರ್ ಕೊಡ್ರಿ, ಅವ್ರಿಗೇನ್ರ ಮನೆಯಲ್ಲಿ ಬಟ್ಟಿ ಹರಿದಿದ್ರ ಅವ್ರಿಗೆ ಕೊಡ್ರಿ. ಕರೆ ಕರೆ ದೇವ್ರಿಗೆ ಉಡಿಸಿದಾಗ ಕರೆ ಕರೆ ದೇವ್ರಿಗೆ ಕೊಟ್ಟಂಗ. ಕರೆ ಕರೆ ದೇವ್ರು ಅಲ್ಲಿ ಅದಾನ. ದೇವ್ರು ಎಲ್ಲಿ ಅದಾನಂದ್ರ ಹೊಸದವ್ರ ಹೊಟ್ಯಾಗ ಅದಾನ.
ಬಡವರು ಗುಡಿಸಲು ಮುಂದ್ ಕಸ ಹುಡ್ತಾರ. ಅರಮನ್ಯಾಗ ದೇವ್ರು ಇರುದಿಲ್ಲ, ಅರಮನ್ಯಾಗ ದೇವ್ರು ಇರುದಿಲ್ಲ, ದೇವ್ರ ಇರುದು ಬಡವ್ರ ಇರ್ತಾರೆ. ಈ ಬೇಕಾದಲ್ಲಿ ಹೋಗ್ರಿ ನೀವು, ದೇವ್ರ ಹುಡುಕ್ಬೇಕನ್ನೋ ಬುದ್ಧಿ ಯಾರ ಹತ್ರ ಯಾರು ದಿಕ್ಕಿಲ್ಲಾರ ಬಡವ್ರು ಗುಡಿಸಲ್ಲಾಗ ದೇವ್ರ ಇರ್ತಾರ. ಬೇಕಾದ್ರೆ ಅಲ್ಲಿ ಹೋಗಿ ಕೇಳ್ರಿ. ಅವ್ರ ಏನ್ರ ನಿಮಗ್ ಸಂತೋಷ ಆಗಿ ನಿಮ್ ಮನಸ್ಸಿಗೆ ಸಂತೋಷ ಆಗಿ ಏನ್ರ ಹೇಳಿದ್ರಂದ್ರ ನಿಮ್ ಕೆಲಸ ಆಗೇ ಬಿಡ್ತಾವ. ಮತ್ ಅಕಸ್ಮಾತ್ ಸಿಟ್ಟಿಗೆದ್ದು ಏನಾರ ನಿಮಗ್ ಕೊಟ್ರಂದ್ರ ದೇವ್ರ ಶಾಪ್ ಸುಳ್ಳಾಗಬಹುದು, ಆ ಬಡವ್ರ ಶಾಪ್ ಮಾತ್ರ ಸುಳ್ಳಾಗುದಿಲ್ಲ. ಬರ್ದಿಟ್ಕೋರಿ ನೀವು. ಅವ್ರೇನ್ ಅವಾಗ ತಿಳ್ತ ಹೇಳ್ತಾರೆ. ಜೀವ ಗ್ರಂಥಕ್ಕಾಗಿ ನಾವು ಧಾನ್ಯ ಬೆಳೆಸಿದರು, ಸೇವೆ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹೆಸರು ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರಾತ್ರಿ ಮಿರ್ಗ ಮಳೆಗೆ ಬಿತ್ತಿ ಬಂದರು. ಭಾವಶುದ್ಧ ರೈತರು ಬಾವಿ ಕೇರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರ ಕಬ್ಬದಿಂದ ಸಕ್ಕರೆ ಫ್ಯಾಕ್ಟರಿ ಆದವ ತಯಾರು. ಲಕ್ಷ್ಮಿ ಹತ್ತಿ, ಅಪ್ಲಂಡ್ ಹತ್ತಿ, ಜೆ ಜೆ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು ಅಕ್ಕಡ ಭಾರಸ್ಥಾನ ಹತ್ತಿ ಸಪ್ಲೈ ಮಾಡಿದರು. ಅದ ನೂಲು ತೆಗೆದ ಶುದ್ಧ ಕಾದಿ ನೇರಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವೀಗ ಹೆಚ್ಚ ಲೌಕಿಕರು, ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರ್ತು ನಾವು ಹಾಡುವುದಲ್ಲ, ನತ್ತಿಗಾಗಿ ಪತ್ತಾರ್ನ ಹುಡುಕವರು. ಮೂಗು ಇಲ್ಲದ ನತ್ತಿ ಯಾವಲ್ಲಿಡುವವರು. ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ.